ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸ್ವಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮಿಳಾಢ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ತೆ ಗುರು ಮಮ. ಹರಿ ಓಂ. ಶ್ರೀಶಾಪಾದಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗವನ್ನು ನಾವು ಈಗ ಚಿಂತಿಸುತ್ತಿದ್ದೇವೆ. ದ್ವಿತೀಯ ಭಾಗದಲ್ಲಿ 64ನೇ ಗದ್ಯ ಸುವರ್ಣವರ್ಣ. ಸುವರ್ಣವರ್ಣ ಎಂಬುದು ಅಂದರೇನು ಎಂಬತಕ್ಕಂಥ ನಮ್ಮ ಮೂಲಭೂತ ಪ್ರಶ್ನೆ. ಸುವರ್ಣ ಅಂದರೆ ಬಂಗಾರದ ವರ್ಣ, ಅಂದರೆ ಅದು ಬಣ್ಣ. ಇದು ನಮ್ಮ ದೇವರನ್ನು ಗುರುತಿಸಲು ಹೇಳುವ ಮಾದರಿ. ಅಂದರೆ ಭಗವಂತ ಸುವರ್ಣಮಯ. ಸುವರ್ಣಮಯ ಎಂಬತಕ್ಕಂಥದ್ರಲ್ಲಿ ನಾವು ಏನೇನು ತಿಳಿಯಬೇಕು? ಸುವರ್ಣ ಅಂದರೆ ವೇದವೇ, ವೇದೋಕ್ತನಾದವನು, ವೇದಗಮ್ಯನಾದವನು ಎಂದರ್ಥ. ವೇದ ಎಂಬತಕ್ಕಂಥದ್ದು ಜಡ ಪದಾರ್ಥ ಹಾಗೂ ಶಬ್ದ, ಅದನ್ನು ನಾವು ನೋಡೋಕೆ ಸಾಧ್ಯವಿಲ್ಲ, ಕೇಳಕ್ಕೆ ಮಾತ್ರ ಸಾಧ್ಯ. ನೋಡಬೇಕಾದ ಇಲ್ಲಿ ರೂಪಚಿಂತನೆ ಹೇಗಾಯಿತು ಅಂದಾಗ ನಾವು ವರ್ಣ, ಸುವರ್ಣ ವರ್ಣ ಅಂದರೆ ಬಣ್ಣವನ್ನು ಹೇಳಬೇಕು. ಕಣ್ಣಿಗೆ ಕಾಣತಕ್ಕಂಥದ್ದು ಬಣ್ಣ. ಹಾಗಾದರೆ ಸುವರ್ಣ ಬಣ್ಣ ಅಂದರೆ ಏನು ಅಂದರೆ ಒಂದು ವಿಶಿಷ್ಟವಾದ ಲೋಹ, ಅದು ಇತರ ಲೋಹಗಳಿಂದ ಭಿನ್ನವಾಗಿರುವಂತೆ ಜಾತವೇದಸ ಎಂಬ ಶಬ್ದದಿಂದ ಜ್ಞಾತವಾಗಿದೆ. ಜಾತವೇದಸ ಅಂದರೆ ಏನರ್ಥ? ಅಪರಂಜಿ ಎಂದರ್ಥ. ಇದು ಶುದ್ಧತೆಗೆ ಇನ್ನೊಂದು ಹೆಸರು.
ಸೊ ಭಗವಂತ ಇಲ್ಲಿ ನಿಂತ ಮೂರ್ತಿಯನ್ನು ಶ್ರೀ ಪುರಂದರದಾಸರು ಪರಿಚಯಿಸುತ್ತಿದ್ದಾರೆ. ಆ ನಿಂತ ಮೂರ್ತಿಯೊಂದಿಗೆ ಅವನ ಬಣ್ಣವನ್ನು, ಅವನ ವರ್ಣವನ್ನು ನಮಗೆ ವರ್ಣಿಸುತ್ತಿದ್ದಾರೆ. ಅದು ಸುವರ್ಣ ವರ್ಣ. ಸುವರ್ಣ ಅಂತ ಹೇಳಿದ್ರಿಂದ ಭಗವಂತ ಗುಣಪೂರ್ಣ ಮತ್ತು ದೋಷ ದೂರ ಎಂಬ ಅರ್ಥ ತೋರಿಸುವ ಶಬ್ದ ಅಥವಾ ಪದಾರ್ಥ ಇದು. ಇದು ಸಾಮಾನ್ಯರಿಗೆ ಈ ತರ ತಿಳಿಯಬಹುದಾದರೆ ಸುವರ್ಣ ಎಂಬುದು ಅನೇಕ ಅರ್ಥಗಳಿಂದ ಪೂರಿತವಾಗಿದೆ. ಏನರ್ಥ? ಇದೆಲ್ಲವೂ ಭಗವಂತನ ನಾಮಧೇಯಗಳೇ ಆಗಿದೆ. ಸುವರ್ಣ ಎಂದರೆ ಒಂದು ವರ್ಣ ಅಲ್ಲ. ಸುಮನಸ್ ಸಮ್ಯಕ್ ಹೇಳಿದಾಗ ಸರ್ವವರ್ಣವು ಸುವರ್ಣ. ಯಾವ ವರ್ಣ ಭಗವಂತನನ್ನು ಹೇಳುತ್ತದೋ ಅವೆಲ್ಲವೂ ಸುವರ್ಣ. ಆದ್ದರಿಂದ ಎಲ್ಲ ಶಬ್ದಗಳು ಭಗವಂತನನ್ನೇ ಹೇಳುವುದರಿಂದ ಭಗವಂತನ ಮುಟ್ಟತಕ್ಕಂಥ ವರ್ಣಗಳು ಯಾವುದು? ಸುವರ್ಣ. ಅಂದರೆ ಇದರಲ್ಲಿ ತೋರುವ ಹಾಗೂ ಕಾಣುವ ಗುಣಗಳು ಭಗವಂತನದೇ ಆಗಿದೆ ಅಂತ ಸರ್ವತ್ರ ನಾವು ತಿಳಿಯಬೇಕು. ಇದನ್ನು ಅನೇಕ ಉಪನಿಷತ್ತುಗಳಲ್ಲಿ, ಕನ್ನಡ ಗಾದೆಯಲ್ಲೂ ಸಹ ಹೇಳಿದ್ದಾರೆ. ದೇವನೊಬ್ಬ ನಾಮ ಹಲವು ಅಂತ ಹೇಳಿ ಕನ್ನಡ ಭಾಷೆಯಲ್ಲಿ ಬಹಳ ಸುಲಭವಾಗಿ ಹೇಳಿದ್ದಾರೆ. ಅದನ್ನು ಸಂಸ್ಕೃತದಲ್ಲಿ ಮತ್ತು ಉಪನಿಷತ್ತುಗಳಲ್ಲಿ ನಾನಾ ಶಬ್ದದಿಂದ ನಾನಾ ವರ್ಣಗಳಿಂದ ವಿಧೇಯನಾಗಿರ್ತಕ್ಕಂಥವನು, ವೇದ್ಯನಾಗಿರ್ತಕ್ಕಂಥವನು ಭಗವಂತ ಮಾತ್ರ ಎಂಬತಕ್ಕಂಥ ಶಬ್ದ ಅನೇಕ ಬಾರಿ ಬಂದಿದೆ. ನಾಮಾನಿ ಸರ್ವಾಣಿ ಯಂ ಆವಿಶಂತಿ, ಎಲ್ಲ ಶಬ್ದವು ಭಗವಂತನನ್ನೇ ಕುರಿತು ಹೇಳುತ್ತದೆ ಎಂದರ್ಥ. ಆದ್ದರಿಂದ ಭಗವಂತನ ವರ್ಣ ಹೇಳಿದಾಗ ಭಾಗವತ ತಾತ್ಪರ್ಯದಲ್ಲಿ ಶ್ರೀಮದಾನಂದ ತೀರ್ಥರು ತಿಳಿಸಿಕೊಟ್ಟಿದ್ದಾರೆ. ದೇಹಸ್ಯೋಯಂ ಶಿರಸ್ಯಾಸ್ಯ ಶಿರೋ ವಿಷ್ಣು ಸ ಪ್ರತಿಷ್ಠಿತಃ. ಭಗವಂತನ ಹೆಸರು ಭಗವಂತನ ನಾಮ, ಭಗವಂತನ ನಾಮ ಭಗವಂತನ ಗುಣ, ಭಗವಂತನ ಗುಣ ಭಗವಂತನ ಕ್ರಿಯೆ. ಅಂದರೆ ಏನರ್ಥ? ಭಗವಂತನ ಒಂದು ಭಾಗ ಅಂತ ನಾವು ವಿಚಾರ ಮಾಡಿದರೆ ಅದು ಸರ್ವಾಂಗವನ್ನು ನಾವು ತಿಳಿದಂತೆ ಆಗತ್ತೆ.
ಭಗವಂತನ ಯಾವುದೇ ದೇಹದ ಅಂಗ ಅಂತ ನಾವು ನಮ್ಮ ಬುದ್ಧಿಗೋಸ್ಕರವಾಗಿ ಹೇಳಿದರೆ ಅದು ಶಿರಸ್ಸು ಆಗಬಹುದು, ಪಾದ ತಳವೂ ಆಗಬಹುದು. ಏಕೆಂದರೆ ನೇಹ ನಾನಾಸ ಕಿಂಚನ, ಅವನು ಒಂದು ರೋಮಕ್ಕೂ ಇನ್ನೊಂದು ರೋಮಕ್ಕೂ ಯಾವ ರೀತಿಯ ಭೇದವೂ ಇಲ್ಲ. ಎಲ್ಲವೂ ಭಗವಂತನ ಶಿರಸ್ಸು, ಎಲ್ಲವೂ ಭಗವಂತನ ಪಾದ. ಇದನ್ನು ಶ್ರೀಮದಾನಂದ ತೀರ್ಥ ಹೇಳಿದ್ದಾರೆ, ವಿಷ್ಣು ಅಂತ ಹೇಳಿದ್ದಾರೆ. ಅಂದ್ರೆ ಏನರ್ಥ? ಸಮಸ್ತ ದೇಶದಲ್ಲಿ ಸರ್ವಕಾಲದಲ್ಲಿ ವ್ಯಾಪ್ತನಾಗಿರ್ತಕ್ಕಂಥವನು ಅಂತ ಅರ್ಥ. ವ್ಯಾಪ್ತನಾಗಿರುವುದರಿಂದ ಅವನನ್ನು ಯಾವ ಶಬ್ದದಿಂದ ಹೇಳಬೇಕು? ಒಂದು ಭಾಗ ಅಥವಾ ಶಿರಸ್ಸು, ಪಾದ, ಈ ರೀತಿ ಹೇಳಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಅವನು ರೇಣು ತೃಣಾಕಾಶ ಪರಿಪೂರ್ಣ ಗೋವಿಂದ, ಒಂದು ಅಣುವಿನಲ್ಲೂ ಇದ್ದಾನೆ, ಮಹತ್ತಲ್ಲೂ ಇದ್ದಾನೆ. ಆದ್ದರಿಂದ ಭಗವಂತನಿಗೆ ಇದು ಅಂಗ, ಇದು ಕಣ್ಣು, ಇದು ಮೂಗು ಅಂತ ಹೇಳಕ್ಕೆ ಸಾಧ್ಯವೇ ಇಲ್ಲ. ಎಲ್ಲವೂ ಎಲ್ಲವೂ ಆಗಿದೆ. ಅದನ್ನು ಹೇಳ್ತಕ್ಕಂಥ ಶಬ್ದ ಸುವರ್ಣ. ವರ್ಣ ಅಂದ್ರೆ ಏನರ್ಥ? ವರ್ಣೀಯತೆ. ವರ್ಣೀಯತೆ ಅಂದ್ರೆ ಏನು? ಅದನ್ನು ತಿಳಿಸಿಕೊಡ್ತಕ್ಕಂಥ ಶಬ್ದ. ಸುವರ್ಣ ಅಂದ್ರೆ ಸಮ್ಯಕ್ ವರ್ಣೀಯತೆ. ಸಮ್ಯಕ್ ಅಂದ್ರೆ ಏನರ್ಥ? ವ್ಯಾಪ್ತೋಪಾಸನೆ. ಭಗವಂತ ಎಲ್ಲ ಕಡೆ ಇದ್ದಾನೆ ಅಷ್ಟೇ. ಹೇಗಿದ್ದಾನೆ? ಗುಣಪೂರ್ಣನಾಗಿದ್ದಾನೆ. ಹೇಗೆ ಗುಣಪೂರ್ಣ? ಅನಂತ. ಇದು ಶಬ್ದ ಮಾತ್ರ. ಏಕೆಂದರೆ ವ್ಯಾಪ್ತೋಪಾಸಕರಿಗೆ ಸರ್ವ ಸ್ಥಳವನ್ನು ನೋಡಕ್ಕೆ ಸಾಧ್ಯವಾಗತ್ತೆ. ಆದರೆ ಎಲ್ಲ ಜೀವರು ವ್ಯಾಪ್ತೋಪಾಸಕರಲ್ಲ. ಅವನು ಅಲ್ಪರಾದಂತಹ ಜೀವರಿಗೆ ವ್ಯಾಪ್ತೋಪಾಸನೆ ಹೇಗೆ ತಿಳಿಯಬಹುದು? ಹೇಗೆಂದರೆ ವಿರಾಟ್ ರೂಪದಿಂದ ಇಡೀ ಬ್ರಹ್ಮಾಂಡವನ್ನೇ ಆವರಿಸಿದ್ದರೂ ನಮ್ಮ ಹೃದಯ ಆಕಾಶ ಪೂರ್ತಿ ನಮ್ಮ ದೇಹದಲ್ಲಿ ಅನಂತ ಅನಂತ ಜೀವದಿಂದ ವ್ಯಾಪ್ತನಾಗಿರುವುದರಿಂದ ಭಗವಂತ ಹೊರಗಿದ್ದಾನೆ ಮತ್ತು ನಮ್ಮೊಳಗೆ ಇದ್ದಾನೆ. ಭಗವಂತ ನಮಗೆ ಅತ್ಯಂತ ಹತ್ತಿರ ಇದ್ದಾನೆ. ಆದ್ದರಿಂದ ನಾವು ಭಗವಂತನನ್ನು ತಿಳಿಯಬಹುದು. ಆದರೆ ಸಾಕಲ್ಯನ ತಿಳಿಯವ ತಿಳಿಯಿಲ್ಲ. ಏಕೆಂದರೆ ನಾವೇ ಅಲ್ಪರು, ನಮ್ಮ ಶರೀರ ಆ ಜೀವನ ಪ್ರಮಾಣವೂ ಅಲ್ಪ, ಅದರ ಪೂರ್ತಿ ಅವನಿಗೆ ನಡೆಸುವುದರಿಂದ ಅಣುಗಣಿಯಾನ್ ಮಹತೋ ಮಹಾನ್, ಎಲ್ಲಿದ್ದರೂ ಭಗವಂತ ಸುವರ್ಣ, ಸಂಪೂರ್ಣನಾಗಿದ್ದಾನೆ, ಸುಖಮಯನಾಗಿದ್ದಾನೆ, ಆನಂದನಾಗಿದ್ದಾನೆ ಅಂತ ಅರ್ಥ. ಎಲ್ಲ ಗುಣದಿಂದ ಪೂರ್ಣನಾಗಿದ್ದಾನೆ ಅಂತ ನಾವು ತಿಳಿಯಬೇಕು.
ಶ್ರೀಮನ್ ಮಧ್ವಾಚಾರ್ಯರು ತತ್ವಸಂಖ್ಯಾತ ಗ್ರಂಥದಲ್ಲಿ ನಿತ್ಯ ವೇದಾಹ ಎಂಬಲ್ಲಿ 50 ವರ್ಣಗಳೇ ನಿತ್ಯ ಅಂತ ಪ್ರಮಾಣವನ್ನು ತೋರಿಸಿದ್ದಾರೆ. ಮತಂ ಎಂಬ ಶಬ್ದದಿಂದ ವೇದ ಎಂಬುದು ವರ್ಣಾತ್ಮಕ ಹೌದು. ಇಲ್ಲಿರುವ ವರ್ಣಗಳು ನಿತ್ಯ, ಅದಕ್ಕೆ ಅಭಿಮಾನಿ ಪ್ರಕೃತಿ ಮಾತೆ, ಅವಳು ನಿತ್ಯ. ಆದ್ದರಿಂದ ಸುವರ್ಣ ವರ್ಣ ಅಂತ ಎರಡು ಸಾರಿ ಸುವರ್ಣದಲ್ಲೂ ವರ್ಣ ಇದೆ, ವರ್ಣ ಅಂತ ಪ್ರತ್ಯೇಕವಾಗಿ ಹೇಳುವುದರಿಂದ ಎರಡು ಬಾರಿ ವರ್ಣದ ಪ್ರಯೋಗದಿಂದ ಭಗವಂತನೂ ನಿತ್ಯ, ಅವನನ್ನು ತಿಳಿಸುವ ವರ್ಣವೂ ನಿತ್ಯ. ಆದ್ದರಿಂದಲೇ ಇಲ್ಲಿನ ವರ್ಣಗಳು ಸುವರ್ಣ ಎನಿಸಿದವು. ಸು ಅಂದರೆ ಏನು? ಸುಮನಸ್ ಅಂದರೆ ಶುದ್ಧ ಸಾತ್ವಿಕರು ಅಂತ ಅರ್ಥ. ವರ್ಣ ಅಂದರೆ ವರ್ಣೀಯತೆ ವರ್ಣ ಅಂತ ಹೇಳಿದ್ರೆ ಅವರಿಂದ ಆರಾಧಿಸಿದವರು, ಆರಾಧಿಸತಕ್ಕವರು, ಪೂಜಿಸಲ್ಪಟ್ಟವರು. ಅಂದ್ರೆ ಇಂಥವರಿಂದ ಆರಾಧಿಸುವಂತಹವನು ಎಂದರ್ಥ. ದೇವತೆಗಳಿಂದ ಪೂಜಿಸಿಕೊಳ್ಳುವವ ಎಂದು ತಿಳಿಯಬೇಕು. ಮತ್ತೊಂದು ವರ್ಣ ಅಂದರೆ ತಾವು ಹೇಳುವ ಶಬ್ದವು ಸಮ್ಯಕ್ ಆದುದು. ಅಂದರೆ ಸಮ್ಯಕ್ ಏನು? ಅದು ಸಹ ದೋಷಪೂರಿತವಾಗಿಲ್ಲ, ಗುಣಪೂರ್ಣವಾಗಿದೆ ಅಂತ ಅರ್ಥ. ಆದ್ರಿಂದ ಸಮ್ಯಕ್ ವರ್ಣ ಸುವರ್ಣ. ಹಾಗಾಗಿ ಅದು ಯಾವುದು ಅಂದ್ರೆ ಅಪೌರುಷೇಯವಾದ ವೇದ. ಒಟ್ಟಿನ ಅರ್ಥ ಏನಾಯಿತು? ಸುವರ್ಣ ಅಂದರೆ ವೇದ, ವೇದ ಮಂತ್ರಗಳು ಎಂದು ಅರ್ಥ ಆಗುತ್ತೆ. ತದಾಗಮಿಕ ವಿಜ್ಞೇಯಂ ಅಂತ ಹೇಳುವುದರಿಂದ ವೇದದಿಂದ ಗಮ್ಯನಾಗಿರ್ತಕ್ಕಂಥವನು ಭಗವಂತ. ಅವನು ಸುವರ್ಣದಿಂದ ವರ್ಣೀಯತೆ, ಆದ್ರಿಂದ ಅವನ ಹೆಸರೇನಾಯಿತು? ಸುವರ್ಣ ವರ್ಣ. ದೇವತೆಗಳೆಲ್ಲರೂ ಜಾತಾಪರೋಕ್ಷಿಗಳು, ಅಂದರೆ ಅವರು ಭಗವಂತನು ಕಂಡವರು ಮತ್ತು ತಮ್ಮ ಬಿಂಬವನ್ನು ಕಂಡವರು. ಸುವರ್ಣ ಅಂದರೆ ತಾವು ಸ್ವರೂಪದಲ್ಲಿ ಶುದ್ಧ ಸ್ವಭಾವದಿಂದ ತಿಳಿದಿರುವರು ಅಂತ ಅರ್ಥ. ಸಾಕ್ಷಿಯವತ್ತು ಯಥಾರ್ಥವನ್ನು ಗ್ರಹಿಸುತ್ತೆ, ದೋಷವಿದ್ದರೆ ತಟಸ್ಥವಾಗಿರುತ್ತೆ. ದೇವತೆಗಳ ಸ್ವಭಾವ ಸಾಕ್ಷಿ ಯಥಾರ್ಥವಾದುದು. ದೇವತೆಗಳಿಂದ ಆರಾಧಿಸಲ್ಪಟ್ಟವನಂದ್ರೆ ಯಥಾರ್ಥವಾದದ್ದು ಅಂತ ಅರ್ಥ. ಇದನ್ನು ಯಾವ ಶಬ್ದದಿಂದ ಹೇಳಿದ್ದಾರೆ ಇಲ್ಲಿ ಪುರಂದರದಾಸರು? ಸುವರ್ಣ. ಇಂತಹವರ ಸುವರ್ಣ, ಇಂಥವರ ಸುವರ್ಣ ಅಂದರೆ ಇಂತಹವರು ಸುವರ್ಣ ಎಂದರ್ಥ. ಲೋಕದಲ್ಲಿ ಅಗ್ನಿ ಪ್ರಜ್ವಲಿಸಿದಾಗ ಸುವರ್ಣವನ್ನ ಕಾಣುತ್ತೆ. ಕಟ್ಟಿಗೆಯೊಳಗೆ ಇರುವ ಅಗ್ನಿ, ಅಗ್ನಿಯೊಳಗೆ ಇರುವ ಭಗವಂತ, ಈ ಮಾಧ್ಯಮದಿಂದ ನಾವು ತಿಳಿಯಬೇಕು. ಸಾತ್ವಿಕರಿಗೆ ಈ ರೀತಿಯಲ್ಲಿ ಸೂಚಿತವಾಗುತ್ತೆ ಎಂಬ ಅರ್ಥ ಇದೆ. ಅರ್ಥವು ಈ ರೀತಿಯಲ್ಲಿ ಲಭ್ಯವಾಗುತ್ತದೆ.
ದಾಸರು ಇಂತಹ ರಹಸ್ಯವಾದ ತತ್ವಗಳನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಏನರ್ಥ, ಏನು ರಹಸ್ಯ? ಒಂದು ಮಣ್ಣಿನ ಒಳಗೆ ಒಂದು ಸುವರ್ಣ, ಒಂದು ಕಣ ಮಾತ್ರ ಸಿಗುವುದು. ಒಂದು ಖಂಡಿಗ ಮಣ್ಣು ಅಂದ್ರೆ ಒಂದೇ ಒಂದು ಕಣ ಮಾತ್ರ ಸುವರ್ಣ ಸಿಗುತ್ತೆ. ಅಂದ್ರೆ ಏನರ್ಥ? ನಾವು ಲೋಕದಲ್ಲಿ ಕಾಣತಕ್ಕಂತಹದ್ದು ದೋಷಪೂರಿತವಾಗಿರುತ್ತೆ, ತ್ರಿಗುಣಾತ್ಮಕವಾಗಿರುತ್ತೆ. ಗುಣಾತೀತವಾದದ್ದು ಯಾವುದು? ಭಗವಂತನ ಗುಣಗಳು. ಅಪ್ರಾಕೃತವಾದುದು. ಪ್ರಾಕೃತವಾದುದೆಲ್ಲವೂ ದೋಷಪೂರಿತವಾದುದು, ಅಪ್ರಾಕೃತವಾದುದು ನಿರ್ದೋಷವಾದುದು. ಆದ್ದರಿಂದ ಅಪ್ರಾಕೃತವಾದ ಶಬ್ದಕ್ಕೆ ಸುವರ್ಣ ಅಂತ ಹೆಸರು. ದಾಸರು ಇಂತಹ ರಹಸ್ಯವಾದ ತತ್ವಗಳನ್ನು ಸಾಧಕರಿಗಾಗಿ ವಿವರಿಸಿ ತಿಳಿಸಿದ್ದಾರೆ. ಭಗವಂತ ಸುವರ್ಣ ವರ್ಣದಲ್ಲಿ ಕಾಣುವ ಅಂದರೆ ವೇದೈಕ ಗಮ್ಯನೂ ಎಂದರ್ಥ. ಅದನ್ನು ಗಮನಿಸಿ ಆರಾಧಿಸಿ ಎಂದು ಮಾರ್ಗ ತೋರಿಸಿದ್ದಾರೆ. ಅದೇ ಸುವರ್ಣ ವರ್ಣ. ವರ್ಣಿಸಲು ಅಸದಳವು ಅಂತ ಅರ್ಥ. ಸುವರ್ಣ ವರ್ಣ ಎಂದು ಸೂಚಿಸಲು ವರ್ಣ ಶಬ್ದ ಇದೆ. ಸು ಎಂಬುದು ಸುಮನಸ್ ಅಂದ್ರೆ ಜ್ಞಾನಿಗಳಿಗೆ ಎಂದರ್ಥ. ಪೂರ್ಣವಾದ ಜ್ಞಾನ ಎಂದರೆ ಯಾರು? ಬ್ರಹ್ಮದೇವರು. ಅವರಿಗೂ ಪೂರ್ಣವಾಗಿ ತಿಳಿಯುವುದಿಲ್ಲ. ಆದ್ದರಿಂದ ಸುವರ್ಣ. ಸುಮನಸ್ಸು ಅಂದ್ರೆ ದೇವತೆಗಳು, ಅವರ ರುಜುಗಣಸ್ಥರು ಅತ್ಯಂತ ಶ್ರೇಷ್ಠ ಜ್ಞಾನಿಗಳು. ಸುಮನಸ್ಸು ಅಂದ್ರೆ ಪ್ರಕೃತಿ ಅಭಿಮಾನಿ ಶ್ರೀ ಮಹಾಲಕ್ಷ್ಮೀ ದೇವಿಯರು. ಇವರಾರಿಗೂ ಪೂರ್ಣವಾಗಿ ವರ್ಣಿಸಲು ಸಾಧ್ಯವಿಲ್ಲವಾದ್ದರಿಂದ ವರ್ಣ ಎಂಬ ಶಬ್ದ ಬಳಕೆ ಎರಡು ಬಾರಿ ಆಗಿದೆ. ಅದು ತಿಳಿದರು ಹೌದು, ತಿಳಿಯಲಿಲ್ಲ ಹೌದು. ಆದ್ದರಿಂದ ಸುವರ್ಣ ಎಂಬತಕ್ಕಂಥದ್ರಲ್ಲಿ ಮೊದಲನೇ ವರ್ಣ ತಿಳಿದರು ಎಂದರ್ಥ, ಎರಡನೆಯದು ತಿಳಿದಿಲ್ಲ, ಪೂರ್ಣವಾಗಿ ಸಾಕಲ್ಯನ ತಿಳಿದಿಲ್ಲ ಅಂತ ಅರ್ಥ. ಲಕ್ಷ್ಮಿ ಎಷ್ಟು ತಿಳಿದಳು, ಅದರ ಕೋಟಿಗೆ ಒಂದಂಶ ಮಾತ್ರ ಬ್ರಹ್ಮದೇವರು ತಿಳಿಯುತ್ತಾರೆ. ಬ್ರಹ್ಮದೇವರಿಗೆ ಎಷ್ಟು ತಿಳಿದರೋ ಅದು ಎಲ್ಲಾ ದೇವತೆಗಳು ಸೇರಿದರೂ ಸಹ ಅವರಷ್ಟು ತಿಳಿಯಕ್ಕೆ ಸಾಧ್ಯವಿಲ್ಲ. ತಾರತಮ್ಯ ದ್ಯೋತಕವಾಗಿ ಬ್ರಹ್ಮದೇವರು 100ಕ್ಕೆ 100 ಭಾಗ ತಿಳಿದರೆ ದೇವತೆಗಳು 51, 52 ಹೀಗೆ 99ವರೆಗೂ ತಿಳಿಯಬಲ್ಲರು ಹೊರತು 100 ಮುಟ್ಟಲಾರರು. ಇನ್ನು ಋಷಿಗಳು ಅವರು 49ರವರೆಗೆ ಹೋಗಬಹುದು ಹೊರತು 50 ಮುಟ್ಟಲಾರರು. ಅದರಂತೆ ಮನುಷ್ಯರು ಕೇವಲ 10 ಗುಣಗಳನ್ನು ತಿಳಿಯಬಲ್ಲರು, ಅದನ್ನು ದಾಟಕ್ಕೆ ಅವರಿಗೆ ಸಾಧ್ಯವಿಲ್ಲ.
ಆದ್ದರಿಂದ ಸುವರ್ಣ ಎಂಬತಕ್ಕಂಥದ್ದು, ಸುವರ್ಣ ವರ್ಣ ಎಂಬತಕ್ಕಂಥದ್ದು ಯಾಕೆ ಹೇಳುತ್ತಂದ್ರೆ, ಮಾನುಷೋತ್ತಮರ ಜ್ಞಾನ, ಋಷಿಗಳ ಜ್ಞಾನ, ದೇವತೆಗಳ ಜ್ಞಾನ, ಋಷಿಗಳ ಜ್ಞಾನ ಮತ್ತು ಲಕ್ಷ್ಮೀ ಜ್ಞಾನ, ಎಲ್ಲ ಜ್ಞಾನವನ್ನು ಒಟ್ಟಿಗೆ ತೋರಿಸುವ ಸುವರ್ಣ ಪದ ಭಗವಂತನ ನಿಲುವ ಭಂಗಿ ಹೇಗೆ ಆರಾಧನೆ ಮಾಡ್ತಾರೆ ಎಂಬುದನ್ನು ಸೂಚಿಸುವ ಪದ ಯಾವುದು? ಸುವರ್ಣ ವರ್ಣ. ಒಟ್ಟಿನಲ್ಲಿ ಸುವರ್ಣ ವರ್ಣ ಎಂಬತಕ್ಕಂಥದ್ದು ವಿಶ್ವವ್ಯಾಪ್ತನಾಗಿರತಕ್ಕಂಥ ನಿಲುವ ಭಂಗಿ. ಹೇಗೆ ನಿಲುವ ಭಂಗಿ ಅಂದರೆ ವ್ಯಾಪ್ತತ್ವ ಎಂಬತಕ್ಕಂಥದ್ದು ಏನರ್ಥ? ತಾನಿದ್ದು ಇನ್ನೊಂದು ನಿಲ್ಲಿಸುತ್ತಾನೆ. ಆದ್ದರಿಂದ ವಿಶ್ವಂ ವಿಶಲ್ವ್ಯಾಪ್ತೌ, ಇದು ನಿಂತ ಭಂಗಿಯಾಗಿದೆ. ಅವನ ವರ್ಣ ಸುವರ್ಣವಾಗಿದೆ, ಗುಣಪೂರ್ಣನಾಗಿದ್ದಾನೆ ಎಂಬತಕ್ಕಂಥದ್ದು ಅತಿ ಮಹತ್ವದ ವಿಷಯ. ಶ್ರೀ ಪುರಂದರದಾಸರು ರೂಪವನ್ನು ತೋರಿಸಕ್ಕೆ ಪ್ರಾರಂಭ ಮಾಡಿ ವಿಶ್ವದರ್ಶನವನ್ನೇ ಮಾಡಿಸಿಬಿಟ್ಟಿದ್ದಾರೆ. ಮೊದಲು ಕಮಲನಾಥದಿಂದ ಲಕ್ಷ್ಮಿಯನ್ನು, ಕೌಸ್ತುಭಭೂಷಿತ ಮತ್ತು ಮಣಿಯಿಂದ ಬ್ರಹ್ಮದೇವರನ್ನು ಮತ್ತು ಇತರ ದೇವತೆ ಮುಕ್ತರನ್ನು ಹೇಳಿದ ಮೇಲೆ ಎಲ್ಲರನ್ನೂ ಸೇರಿಸಿ ಹೇಳತಕ್ಕಂಥ ಶಬ್ದ ಯಾವುದು ಅಂದ್ರೆ ವಿಶ್ವವ್ಯಾಪಕ. ಅಲ್ಲಿ ಎಲ್ಲರೂ ಸೇರಿದ್ದಾರೆ. ಆದ್ದರಿಂದ ಎಲ್ಲರೂ ಆರಾಧನೆ ಮಾಡತಕ್ಕಂಥ ಶಬ್ದ ಯಾವುದಿರಬೇಕು, ನಾಮ ಯಾವುದಿರಬೇಕು ಅಂದ್ರೆ ಸುವರ್ಣ ವರ್ಣ. ಆದ್ದರಿಂದಲೇ ಈಗಲೂ ಸಹ ಅನೇಕ ಮಠ ಮಂದಿರಗಳಲ್ಲಿ, ಮನೆಗಳಲ್ಲಿ ಸುವರ್ಣದ ಪ್ರತಿಮೆಗಳನ್ನು ಇಟ್ಟು ಆರಾಧಿಸುವ ಪದ್ಧತಿ ಇದೆ. ಕೃತಯುಗದಲ್ಲಂತೂ ಸರಿಯೇ ಸರಿಯಾದ ಸುವರ್ಣಮಯವಾಗಿಯೇ ಇತ್ತು. ಕಾಲಾಂತರದಲ್ಲಿ ಅದು ಸ್ವಲ್ಪ ಸಂಕುಚಗೊಳಿಸಿಕೊಂಡು ಈಗ ಆಗ ಮಹತ್ತಾದ ರೂಪ, ಈಗ ಅನುರೂಪ. ಅನುರೂಪವೂ ಭಗವಂತನೇ, ಮಹತ್ತಾದ ರೂಪವೂ ಭಗವಂತನೇ. ಒಟ್ಟಿನ ಇಡೀ ಪ್ರಕೃತಿಯೇ ಸುವರ್ಣದ ಕವರೇಜ್, ಅಂದ್ರೆ ಸುವರ್ಣದ ಆವರಣದ ಒಳಗಡೆ ಇದೆ. ಆದ್ದರಿಂದ ಇಡೀ ಬ್ರಹ್ಮಾಂಡವೇ ಸುವರ್ಣಮಯ. ಇದು ಯಾವುದೇ ರೂಪ ಅಂದ್ರೆ ಭಗವಂತನ ವಿರಾಟ್ ರೂಪ. ಇದೇ ಭಗವಂತನ ರೂಪ ಅಲ್ಲ, ಇದರೊಳಗೆ ಇದರಂತೆ ಇರತಕ್ಕಂಥ ಅವನ ಭಗವಂತ, ಅವನು ಯಾರು? ಸುವರ್ಣ ವರ್ಣ. ಇಂತಹ ಅಮೋಘವಾದ ವಿಚಾರವನ್ನು ತಿಳಿಸಿದಂತ ಶ್ರೀ ಪುರಂದರದಾಸರಿಗೆ ನಮೋ ನಮಃ ಎಂದು ಹೇಳಿ ಅವರಂತರ್ಯಾಮಿಯಾದ ಪುರಂದರ ವಿಠಲ, ಭಾರತೀಯರ ಮುಖ್ಯ ಪ್ರಾಣ ನಮ್ಮ ಕುಲದೇವರು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರು ಪುರಂದರ ವಿಠಲನು ನಮ್ಮೆಲ್ಲರಿಗೂ ಸುವರ್ಣ ವರ್ಣವನ್ನು ಕಾಣುವಂತಾಗಲಿ. ಭಗವಂತ ತಾನು ಇಚ್ಛೆಪಟ್ಟು ತನ್ನ ಗುಣವನ್ನು ನಮ್ಮಲ್ಲಿ ವ್ಯಕ್ತಪಡಿಸಿಕೊಳ್ಳಲಿ ಎಂದು ಪ್ರಾರ್ಥಿಸೋಣ. ಎಲ್ಲರನ್ನೂ ಸೇರಿಸಿ ಹೇಳುವ ಒಂದೇ ವಾಕ್ಯ, ಭೂಯಿಷ್ಠಾಂತೆ ಉಕ್ತಿಂ ವಿಧೇಮ. ಭಾರತೀ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.